ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತು KulkiSharbat ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬೇಕಾಗುವ ಪದಾರ್ಥಗಳು: ಸಬ್ಜಾ ಬೀಜ, ಸಕ್ಕರೆ, ಉಪ್ಪು, ಹಸಿಮೆಣಸಿನಕಾಯಿ ಮತ್ತು ನಿಂಬೆಹಣ್ಣು. ಮೊದಲಿಗೆ ಸಬ್ಜಾ ಬೀಜ ನಾನು ನೀರಾಕಿ ನೆನೆಸ್ಕೊಂಡಿದ್ದೆ ಒಂದು 5-10 ನಿಮಿಷ. ಈಗ ಒಂದು ಪಾತ್ರೆಯಲ್ಲಿ ನಾನು ಎಷ್ಟು ಗ್ಲಾಸ್ ಬೇಕೋ ಅಷ್ಟು ಗ್ಲಾಸ್ ಅಳತಿ ಮಾಡಿ ಹಾಕ್ಕೋತಾ ಇದ್ದೀನಿ ನೀರು. ನಾನಿಲ್ಲೊಂದು 7 ಗ್ಲಾಸಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಅದು ಕೋಲ್ಡ್ ವಾಟರ್ ತೊಗೊಂಡಿದ್ದೀನಿ ಫ್ರಿಜ್ಜಲ್ಲಿಂದ. ಬೇಕು ಅಂದರೆ ಐಸ್ ಕ್ಯೂಬ್ ಕೂಡ ಹಾಕ್ಕೋಬೋದು ನೀವು. ಈಗ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇಲ್ಲಿ 7 ಗ್ಲಾಸ್ಗೆ ನೋಡ್ಕೊಂಡು ಹಾಕ್ಕೋತಾ ಇದ್ದೀನಿ. ಹಾಕ್ಬಿಟ್ಟು ಈ ಥರ ಕಲಿಸ್ಕೊಳ್ಳೋಣ. ಈಗ ನಿಂಬೆ ರಸ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣಲ್ಲಿ ನಾನೊಂದು 2 ಚಿಕ್ಕ ಚಿಕ್ಕದಾಗಿ ತೊಗೊಂಡಿದ್ದೆ. ನೀವು ಕಮ್ಮಿ ಬೇಕಂದರೆ ಒಂದು ಕೂಡ ಹಾಕ್ಕೊಂಡು ಒಂದು ಗ್ಲಾಸ್ಗೆ ಮಾಡ್ಕೋಬೋದು. ಹಾಕ್ಬಿಟ್ಟೆಲ್ಲ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡೋಣ. ಈಗ ಒಂದು 1/4 ಸ್ಪೂನಷ್ಟು ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಯಾಕಂದರೆ ಅದು ಹುಳಿಗೆ ಟೇಸ್ಟ್ ಕೊಡುತ್ತೆ, ಹುಳಿ ಸಕ್ಕರೆ ಆ ಥರ ಸೇರಿದಾಗ. ಹಾಕ್ಬಿಟ್ಟು ಮತ್ತೊಮ್ಮೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇವಾಗ ಹಸಿಮೆಣ್ಸಿನ್ಕಾಯಿ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊತಾ ಇದ್ದೀವಿ, ಅದು ಗ್ಲಾಸ್ ಒಳಗಡೆ ಹಾಕ್ಲಿಕ್ಕೆ. ನಾನೆಲ್ಲ ಈ ಥರ ಕಟ್ ಮಾಡ್ಕೊಂಡು ನಿಂಬೆಹಣ್ಣು ಈ ಥರ ಸ್ಲೈಸ್ ಸ್ಲೈಸ್ ಕಟ್ ಮಾಡಿದ್ದೀನಿ ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ. ಈಗ ಸಬ್ಜಾ ಬೀಜ ನಾವು ನೆನೆಸ್ಕೊಂಡಿದ್ವಲ್ಲ, ಅದನ್ನು ಎಲ್ಲ ಗ್ಲಾಸ್ಗೂ ಒಂದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಇದಕ್ಕೆ ಇನ್ನೊಂದು ಹೆಸರು ಕಾಮ್ ಕಸ್ತೂರಿ ಬೀಜ ಅಂತ ಕೂಡ ಕರೀತಾರೆ. ಬೇಕು ಅಂದರೆ ನಾವು ಇದೇ ಥರ ಚಿಯಾ ಸೀಡ್ನು ನೆನೆಸ್ಬಿಟ್ಟು ಮಾಡ್ಬೋದು. ನಾನಿಲ್ಲಿ ಹೆಲ್ತಿಗೆ ತುಂಬ ತಂಪು ಅಂದ್ಬಿಟ್ಟು ಇದನ್ನು ಹಾಕಿದ್ದೀನಿ ನಾನು. ಇವಾಗ ನಿಂಬೆಹಣ್ಣು ಎಲ್ಲ ನಾವು ಸ್ಲೈಸಾಗಿ ಕಟ್ ಮಾಡಿದ್ವಲ್ಲ ರೌಂಡಕ್ಕೆ, ಅದನ್ನು ಕೂಡ ಒಂದೊಂದು ಹಾಕ್ತಾಯಿದ್ದೀನಿ. ಈಗ ಹಾಗೆ ಅದರೊಳಗಡೆ ಒಂದೊಂದು ಚಿಲ್ಲಿ ಕೂಡ ಹಾಕ್ತಾಯಿದ್ದೀನಿ, ಸ್ಲೈಸಾಗಿ ಕಟ್ ಮಾಡಿದ್ದು. ಯಾಕಂದರೆ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಈ ಥರ ಮಾಡ್ತಾಯಿದ್ದೀವಿ. ಈಗ ನಾವು ಆಗಲೇ ಕಲಸಿಟ್ಕೊಂಡಿದ್ವಲ್ಲ ಸಕ್ಕರೆ ಮತ್ತು ಉಪ್ಪು ನೀರು ಹಾಕ್ಬಿಟ್ಟು ಇದರೊಳಗಡೆ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ತಂಪು, ಉಷ್ಣ ಹೀಟಾಗಿದ್ದರೆ ತಕ್ಷಣ ಕಮ್ಮಿ ಆಗುತ್ತೆ.
ಹಾಕ್ಬಿಟ್ಟು ಮತ್ತೊಂದು ಸಲ ಎಲ್ಲ ಈ ಥರ ಮಿಕ್ಸ್ ಮಾಡಬೇಕು. ನೋಡಿ, KulkiSharbat ರೆಡಿಯಾಗಿದೆ. ತುಂಬಾ ಒಳ್ಳೆಯದು, ತಂಪು, ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends.